Matric numbers ಕ್ವಶನಲ್ಲಿ ಫಸ್ಟ್ ಕ್ವಶನ್ ಇರ್ತದೆ. ಮೊನ್ನೆ ಮಾಡಿದ್ರಲ್ಲಿ ಒಂದು ಕ್ವಶನ್ ಐತೆ. ಎಷ್ಟದು? 43ನಾ ಪೇಜ್ ನಂಬರು? ಎಷ್ಟು ನಾವು ಮೊನ್ನೆ ಮಾಡಿದ್ದು? 63ನಾ? 64ಆ? 64? ಎಷ್ಟಿದೆ? 8
8 3 21 6 5 25
6 5 25 12 2 12
12.
2 question.
2 question mark.
ಏನ್ ಮಾಡೋದು ಹಿಂಗ್ ಮಾಡಿದ್ರೆ? ಹಿಂಗ್ ಕೊಟ್ರೆ ಏನ್ ಬರೆಯೋದು? ಇಲ್ಲ ಅಂದ್ರೆ ಏನಾದ್ರು ಬಂದ್ಬಿಡೋಣ ನಂಬರ್. ಡೆಲಿವರಿ ಮಾಡಿದ ಲೆಕ್ಕ ಬೇರೆ. ಏನ್ ಹುಡುಕ್ತಾ ಇದೆಯಾ? ಏನ್ ಕಳ್ದೋಗಿದ್ದ? ಇಷ್ಟೊತ್ತಂಗೆ ನಿದ್ದೆ ಮಾಡ್ತಾ ಇದ್ಯಾ? ಇಲ್ಲಿ ಹೇಳ್ಕೊಡ್ಬೇಕಾದ್ರೆ ಅಲ್ಲಿ ಬ ಬುಕ್ಸ್ ಹೋಗೋದು. ನಾನು ಬಂದಿಲ್ಲೆಲ್ಲ ಇಷ್ಟು ಕೆಲಸ ಮಾಡ್ತಾ ಇದ್ದೇನೆ, ಆವಾಗ ಪುಸ್ತಕ ಪೆನ್ ತಗೊಂಡು ಇಟ್ಕೊಳೋ ಅಷ್ಟು ಟೈಮ್ ಇಲ್ಲ ನಿಮಗೆ. ಆಲ್ರೆಡಿ ಲೇಟ್ ಆಗಿದೆ, ನಾನು ಟೈಮ್ ವೇಸ್ಟ್ ಮಾಡ್ತಾ ಇದ್ದೇನೆ. 8 3 21 6 5 25
12
12 2 question mark. ಇದು ಫಸ್ಟ್ ಕ್ವಶನ್ ಇರುತ್ತೆ. ನನಗೆ ನೆನಪಿದ್ದಂಗೆ ಇಲ್ಲ, ಫಸ್ಟ್ನೇದು ನಂಬರ್ ಸೀರೀಸ್ ಅಲ್ವಾ? ಕ್ವಶನ್ ನಂಬರ್ 15, 16, 17. ಯಾರು ಕ್ವಶನ್ ಪೇಪರ್ ನೋಡ್ತಾ ಇಲ್ಲ, ಕ್ವಶನ್ ಪೇಪರ್ ಕೇಳ್ತಾನೆ ಇಲ್ಲ. ನಾಲ್ಕು ಜನ ಕಡೆ ಇದೆ ಸರ್. ಯಾರೋ ಜೆರಾಕ್ಸ್ ಮಾಡಿಸ್ಕೊಂಡ್ರಾ? ಇಲ್ಲ. ಬೇರೆ ಯಾವ್ದಾರ ಮೊಬೈಲ್ ಡೌನ್ಲೋಡ್ ಮಾಡ್ಕೊಳ್ರಿ. ಮೊಬೈಲ್ ಗೇಮ್ ಡೌನ್ಲೋಡ್ ಮಾಡ್ರಿ, ಅವ್ನು ಕೇಳ್ಕೊಂಡು ಡೌನ್ಲೋಡ್ ಮಾಡಿ ಆಟ ಆಡ್ರಿ. ಅದೊಂದೇ ಗೊತ್ತಿರೋದು ನಿಮಗೆ. ಈ ಥರ ಬಂದ್ರೆ ಏನು ಮಾಡೋದು? ನಾನು ಗೊತ್ತಾಗ್ತಾ ಇದೆ ಲಾಜಿಕ್ಕು? ಹೆಂಗೆ ಮಾಡೋದು? ಒಂದೊಂದು ಪ್ರಶ್ನೆ ಒಂದೊಂದು ಥರ ಇರ್ತದೆ. ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಇದನ್ನ ಲೆಕ್ಕ ಮಾಡೋಣ ಈ ಥರ. 21 ಪ್ಲಸ್ 3 ಎಷ್ಟು? 24 ಡಿವೈಡೆಡ್ ಬೈ ಇಲ್ಲಿ ಎಷ್ಟಿದೆ? 8. ನೋಡೋಣ ಹಿಂಗೆ ಬರ್ತೈತೆ ಅಂತ. 25 5 ಎಷ್ಟು? ಪ್ಲಸ್ 5 is equal to 30 divided by ಎಷ್ಟು? 6. ಕರೆಕ್ಟಾ? ಇಲ್ಲಿ 2 ಪ್ಲಸ್ ಗೊತ್ತಿಲ್ಲ, ಕರೆಕ್ಟಾ? ಹಂಗೆ ತಾನೆ ಬರೆಯೋದು? ಹಾಂ, 12 ಬರೀಬೇಕು, ಎಷ್ಟು ಬರಿಬೇಕು ಇಲ್ಲಿ?
2 ಪ್ಲಸ್ ಕ್ವಶನ್ ಮಾರ್ಕ್ ಬರಿಬೇಕಾ, 12 ಬರಿಬೇಕಾ?
ಸರ್, ಒಂದು ನಿಮಿಷ. ಏಕೆ ಟ್ರಿಪ್ಪಿಗೆ ಹೋಗೋರು ಹೆಸರು ಕೊಟ್ಟಿದ್ದಾರೆ, ನಿಂತ್ಕೊಳ್ಳೋ. 5 ಜನ ಅಲ್ವಾ? ನೀ ಕೊಟ್ಟಿಲ್ಲ ಅಮೌಂಟು? ಕೊಡ್ತೀಯಾ ಪಕ್ಕನಾ? ಮೋನಿಕಾ, ಮತ್ತೆ ನಿನ್ನ ಹೆಸರು? ದೀಪಿಕಾ, ಮೋನಿಕಾ.
ಸರ್ 8 3 21 ಸರ್, 6 5 25, 12 2 24.
ಹಾ ಸರ್.
8 3 21. ಯಾವ ಭಾಷೆಯಲ್ಲಿ ತಿಳ್ಕೊಳ್ಳ, ಆಮೇಲೆ ಅರ್ಜೆಂಟ್ ಮಾಡುವಂತ. ಓಕೆ, ಅಷ್ಟರ ಎದ್ದು ಹೇಳ್ದೆ ಅಲ್ಲ. 21 ಇಲ್ಲಿದ್ದು ಇಲ್ಲಿ ಇಟ್ಟಿದ್ದೀವಿ, 3 ಇಲ್ಲಿ ಇಟ್ಟಿದ್ದೀವಿ. Is equal to total ಎಷ್ಟಾಯ್ತು? 24 ಆಯ್ತು. ಕೊನೆ ಸಂಖ್ಯೆನ ಇಲ್ಲಿ ಇಟ್ಟಿದ್ದೀವಿ. ಕರೆಕ್ಟಾ? ಫಸ್ಟ್ ಬರ್ಕೊಳೋದು ಕಲ್ತ್ಕೊಳ್ರಿ, ಆಮೇಲೆ ಲೆಕ್ಕ ಬರ್ತದೆ. ಹಂಗೆ ಇಲ್ಲಿ 25 5 6. ಹಂಗಾರೆ ನಾವಿಲ್ಲ ಎಷ್ಟು ಬರಿಬೇಕು? 2 ಬರಿಬೇಕಾ, 12 ಬರಿಬೇಕಾ? 12. ಇಲ್ಲಿ ಎಷ್ಟು ಬರಿಬೇಕು ಫಸ್ಟು
ಸರ್ ಎರಡು.
ಇಲ್ಲ ಸರ್.
ಹೇಳ್ರಿ.
Question mark.
ನೀವು ಕ್ವಶನ್ ಮಾರ್ಕ್.
ಹಾ ಸರ್.
ನೆಕ್ಸ್ಟ್
Divided by
divided by
12.
ಇಲ್ಲಿ ಎಷ್ಟು ಬರುತ್ತೆ ಗೊತ್ತಿಲ್ಲ. ಈ ಎರಡನ್ನ ಸೇರಿಸಿದ್ರೆ ಎಲ್ಲಾನು ಬರುತ್ತೆ, ಕರೆಕ್ಟಾ? ಆವಾಗ ನಾವು ಇದನ್ನ ಇಲ್ಲಿ ಇಟ್ಕೊಂಡಿದ್ವಿ. ಈಗ ಆನ್ಸರ್ ಹೇಳಿ. ಆನ್ಸರ್ ಎಷ್ಟು?
19.
ಹಾ,
20 20
20.
ಬಿ ಎಷ್ಟು?
20.
22.
ಸಿ 22.
ಬಿ 20 ಅಲ್ಲ?
ಸಿ 22 24.
ಸಿ 22. ಡಿ 24.
ನಾಲ್ಕರಲ್ಲಿ ಯಾವ್ದೋ ಒಂದು ಉತ್ತರ ಇದೆ.
22.
ಹೆಂಗೆ ಲಾಜಿಕ್ ಇವಾಗ ಸುಮ್ ಸುಮ್ಮನೆ ಹೇಳೋದಲ್ಲ. ಇಲ್ಲಿಂದ ಮೆಜೆಸ್ಟಿಕ್ ಹೆಂಗೆ ಹೋಗುತ್ತೆ ಅಂದ್ರೆ ಹೆಂಗೆ ಹೇಳು, ಹೆಂಗೆ ಹೋಗ್ತೀಯ?
Bus.
ಆಮೇಲೆ ಮೆಟ್ರೋ, ಆಮೇಲೆ
Auto. Auto.
ಯಾರು ನಡ್ಕೊಂಡು ಹೋಗೋದು? ನಡ್ಕೊಂಡು ಹೋಗೋದಂತ ಯಾರು ಹೇಳುದು?
Unit.
ಸರಿ ಉತ್ತರನು ಮಂಕೆ ನೀನ ನಡ್ಕೊಂಡು ಹೋಗ್ಬಾರ್ದಂತ ರೂಲ್ಸ್ ಇದೆ. ಸ್ಟ್ರೈಕ್ ಆಯ್ತಪ್ಪ, ಏನಿಲ್ಲ, ಗೋಲಿಬಾರ್ ಮಾಡ್ತಾ ಇದ್ದಾರೆ, ನಡ್ಕೊಂಡು ಹೋದ್ರೆ ಹೊಡಿಯಲ್ಲ, ನಡ್ಕೊಂಡು ಹೋಗಕ್ಕಾಗಲ್ಲ ಮೆಜೆಸ್ಟಿಕ್ಕಿಗೆ. ನಿಮ್ ನಿಜ ಕರೆಕ್ಟಾಗಿ ಉತ್ತರ ಹೇಳೋದು ಡೌಟ್ ಅಲ್ಲೇ ಇದೀರಿ. ನಾನು ಕೇಳಿದ್ರೆ ನನಗೆ ಗೊತ್ತಿಲ್ಲ ಅಂತಾರೆ, ಅವನು ಹೇಳ್ದ. ತಪ್ಪಿದ್ರು ಹೇಳೋದು ಕಲ್ತ್ಕೊಳ್ರಿ ಫಸ್ಟ್. ನಾನು ಫೈನ್ ಹಾಕ್ತಾ ಇದ್ದೇನೆ, ಯಾವ ಉದ್ಧಾರ ಆಗೋದು ಹಿಂಗೆ ಮಾಡಿದ್ರೆ? ತಪ್ಪಿದ್ರು ಗೊತ್ತಿರೋದು ಹೇಳ್ಬೇಕು. ನಡ್ಕೊಂಡು ಹೋಗ್ಬೋದು, ಯಾರು ಹೋಗ್ಬೇಡ ಅಂತ ಯಾವನು ಹೇಳೋದು? ಹೋಗ್ಬೋದು ತಾನೆ? ಮೆಟ್ರೋನು ಇಲ್ಲ, ಬಸ್ಸು ಇಲ್ಲ, ಆಟೋನು ಸ್ಟ್ರೈಕು. ಸೆಕ್ಷನ್ 144 ಓದಿದಂತ ಮಾಡಿದಾಗ ಗೋಲಿಬಾರ್ ಎಲ್ಲ ಇದ್ದಾಗ ಮನುಷ್ಯರು ನಡ್ಕೊಂಡು ಹೋಗ್ಬೋದು, ಆಟೋ ಇರಲ್ಲ, ಏನಿರಲ್ಲ. ಮತ್ತೆ ಇನ್ನೇನು? ಮೆಟ್ರೋ ಆಯ್ತು, ಬಸ್ ಆಯ್ತು, ಆಟೋ ಆಯ್ತು, ನಡ್ಕೊಂಡು ಹೋಗೋದಾಯ್ತು, ಇನ್ನೇನಿದೆ?
ಕುದುರೆ ಬಂಡಿ.
ಹಾ, ಸೈಕಲ್, ಕುದುರೆ ಗಾಡಿ ಈಗೆಲ್ಲ ಆಯ್ತು, ಎಲ್ಲಿದೆ ಎಲ್ಲ ಆಯ್ತು, ಹುಡ್ಕೊಂಡ್ ಬರ್ಬೇಕು. ಈಗ ಇರೋದು ಹೇಳೋ, ನಿನ್ ಮನೆಯಿಂದ ಹೋಗೋದು ಹೇಳು. ಕುದುರೆ ಗಾಡಿ ಎಲ್ಲ ಐತೆ ಶಿವಾಜಿನಗರದಲ್ಲಿ, ಅಲ್ಲೆಲ್ಲ.
Bike.
ಹಾ, ಬೈಕ್, Bike cycle ಎರಡು ಹೆಚ್ಚು ಕಮ್ಮಿ ಒಂದೇ, ಕರೆಕ್ಟಾ?
Scooter.
ಬೈಕ್ ಇರೋರು ಬೈಕಲ್ಲಿ ಹೋಗ್ತಾರೆ, ಸೈಕಲ್ ಇರೋ ಸೈಕಲಲ್ಲಿ ಹೋಗ್ತಾರೆ. ಹೋಗೋದೆಲ್ಲಿ? ಮೆಜೆಸ್ಟಿಕ್ಕಿಗೆ. ಆಪ್ಷನ್ ಎಷ್ಟಿದೆ? ಬೇಕಾದಷ್ಟು ಐತೆ. ಹಂಗೆ ಯೋಚನೆ ಮಾಡ್ರಿ. ಇಲ್ಲಿ ತಲೆಯಲ್ಲಿ ಏನು ಗೊಬ್ಬರ ಇಲ್ಲ, ಮೆದುಳಿದೆ. ನೀವು ಮಾಡ್ತಾ ಇರೋದು ಏನಂದ್ರೆ ಎ ಫಾರ್ ಏನು, ಇದೊಂದೇ ನೀವು ಕಲ್ತಿರೋದು.
ಅಪ್ಪ.
ಹಾ, ಅಪ್ಪ, ಅಜ್ಜ, ಅಜ್ಜಿ, ಅಮೆರಿಕ, ಕರೆಕ್ಟಾ?
ಅಮ್ಮ.
ಆನಂದ್, ಅಂಕಿತಾ, ಆಶಾ, ಎಷ್ಟು ಹೆಸರಿದೆ ಮಾತು ಹೇಳಿದ್ದೆ.
ಅಪ್ಪ.
ಹಾ, ಅಕ್ಕ, ಅಣ್ಣ, ಎಷ್ಟು ಜನ ಹೇಳ್ಬೋದು. ಎ ಫಾರ್ ಆಪಲ್ ಅಂತ ಅದ ಕಿತ್ತೋದ್ರ ಇಂಗ್ಲೀಷ್ನವ್ರು ಹೇಳ್ಬಿಟ್ರು, ಅದನ್ನ ಹಿಡ್ಕೊಂಡು ಕುತ್ಕೊಳ್ರಿ, ಮುಗೀತು.
ಅಮೃತ.
ನಿಮ್ ಪ್ರಾಬ್ಲಮ್ ಇರೋದು ಅದೇ. ಎ ಫಾರ್ ಆಪಲ್ ಅಂದ್ರೆ ನಿಮ್ ತಲೆಗೆ ಏನಿಲ್ಲ ಅಂತ. ಎ ಅಂದಾಗ ಅಪ್ಪ, ಅಜ್ಜ, ಅಮ್ಮ, ಅಣ್ಣ, ಆಂಟಿ ಏನ್ ಬೇಕಾದ್ರೆ ಹೇಳ್ಬೋದು. ಅಂದ್ರೆ ಇಷ್ಟು ಆಪ್ಷನ್ ಇದೆ ಅಂತ ನಿಮ್ ತಲೆಗೆ ಇರ್ಬೇಕು ಫಸ್ಟ್. ನಾನು ಹೇಳೋದ ಎ ಫಾರ್ ಆಪಲ್ ಅಂತ ಅದನ್ನ ಬಿಟ್ಬಿಟ್ರು, ಹಿಡ್ಕೊಂಡ್ಬಿಟ್ರು ಸುಮ್ನೆ. ಅದೊಂದೇ ಹಿಡ್ಕೊಂಡು ಜೊತಾಡ್ರಿ. ಹಿಂಗೆ ಮಾಡಿದ್ರೆ ಇವ್ ಬರ್ತಾರ ಲೆಕ್ಕ. ಒಂದನ್ನ ಇಟ್ಕೊಂಡ್ರೆ ಏನು ಬರಲ್ಲ, ಕರೆಕ್ಟ್ ತಾನೇ? ಬರೀ ಅನ್ನನೇ ತಿಂತೀರಾ ಮನೇಲಿ? ಎಷ್ಟು ವೆರೈಟಿ ಇದೆ ಹಂಗೆ ಎಲ್ಲದ್ರಲ್ಲೂ ಬೇರೆ ಬೇರೆ ಆಪ್ಷನ್ ಇದೆ, ನೀವು ಕಂಡುಹಿಡಿಬೇಕಷ್ಟೇ. ಸೋಮಾರಿ ಒಳಗೆ ಎ ಫಾರ್ ಆಪಲ್ ಅಂತ ಯಾರು ನೆಕ್ಸ್ಟ್ ಕೇಳಿದ್ರೆ ಯಾರು ಆಪಲ್ ಅನ್ಬಾರ್ದು. ಎ ಫಾರ್ ಅಪ್ಪ ಅನ್ರಿ, ಎ ಫಾರ್ ಅಮ್ಮ ಅನ್ರಿ, ಮುಗೀತು. ಏನಾರು ಕೇಳಿದ್ರೆ ನಾನು ಇಂಗ್ಲೀಷ್ನಲ್ಲೆಲ್ಲ ಕನ್ನಡ ಮೀಡಿಯಮು, ನನಗೆ ಅದೇ ಗೊತ್ತಿರೋದು ಅಂತ. ಯಾಕೆ ಎ ಫಾರ್ ಅಪ್ಪ ಆಗ್ಬಾರ್ದ, ಅಮ್ಮ ಆಗ್ಬಾರ್ದ? ಆಗುತ್ತೆ. ಫಸ್ಟ್ ಪ್ರಿಫರೆನ್ಸ್ ಅಪ್ಪ ಅಮ್ಮನೇ, ದೇವ್ರಿಗಿಂತ ಮೊದಲು ಅಪ್ಪ ಅಮ್ಮ ಫಸ್ಟ್ ಪ್ರಿಫರೆನ್ಸ್, ಗೊತ್ತಾಯ್ತಾನೆ? ಹಂಗೆ ಮಾತಾಡೋದು ಕಲ್ತ್ಕೊಂಡ್ರೆ ಫಸ್ಟ್. ನಿಮಗೆ ಹೇಳಿನ 5 ನಿಮಿಷ ಹೋಯ್ತು ನನ್ನ ಟೈಮ್. ಹಾ, 21ಕ್ಕೆ 3 ಸೇರಿಸಿದ್ರೆ 24 ಡಿವೈಡೆಡ್ ಬೈ 8, 8 ಯಾಕಂದ್ರೆ ಇಲ್ಲಿದೆ. ಆಮೇಲೆ 25 5 ಟೋಟಲ್ 30 ಆಯ್ತು, 6. ಹಂಗಾರೆ ಇಲ್ಲಿ ಎಷ್ಟು ಬರುತ್ತೆ ಗೊತ್ತಿಲ್ಲ. ಈ ಎರಡನ್ನ ಭಾಗ ಮಾಡಿ ನೋಡೋಣ, ಇದೇನಾದ್ರು ಬಂದ್ರೆ ಇದಕ್ಕೆ ಜಂಪ್ ಆಗೋಣ, ಆಯ್ತಾ? ಎಷ್ಟರಿಂದ ಹೋಗುತ್ತೆ ಮಗ್ಗಿ? 8 3 24, 8 1 8 3 ಏನಾಯ್ತು?
ಸರ್, ಇಲ್ಲಿ 22
6ರಿಂದ
6 ಒಂದ್ಲಿ 6 ಐದು.
ಬರುತ್ತೆ Question mark.
ಸಂಬಂಧನಾ? 6 1 6 5. ಇದು ಭಾಗ ಆಗ್ತಾ ಇದೆ. ಇಲ್ಲಿ ಎಷ್ಟು ಬರ್ಬೇಕು ಹೇಳ್ಬೇಕಂದ್ರೆ?
ಸರ್, 24 ಬರುತ್ತೆ ಸರ್.
24. 24.
ಇಲ್ಲಿ ಯಾಕೆ 24 ಬರ್ಬೇಕು?
ಸರ್, ಇಲ್ಲಿ ಕ್ವಶನ್ ಮಾರ್ಕ್ ಇದ್ದಲ್ಲಿ 22, ಕ್ವಶನ್ ಮಾರ್ಕ್ ಇದ್ದಲ್ಲಿ 22,
ಸರ್, ಅಲ್ಲಿ ಕ್ವಶನ್ ಜಾಗದಲ್ಲಿ 22.
ಇಲ್ಲಿ 22 ಬಂದ್ರೆ ಏನಾಗುತ್ತೆ?
24, 24 ಆಗುತ್ತೆ ಸರ್.
24 ಆಗುತ್ತೆ.
24 ಸರ್.
12.
12 24.
24.
20 ಹಾಕಿದ್ರೆ ಏನಾಗುತ್ತೆ? 20 ಹಾಕಿದ್ರೆ 22 ಬರ್ತದಲ್ಲ? ಯಾರು ಹೇಳಿದ್ದು?
12.
ಗೊತ್ತಾಯ್ತಾ? 20 ನಾವು ಹಾಕ್ಬೋದು, ಆದ್ರೆ 12ರಿಂದ ಭಾಗ ಆಗಲ್ಲ ಅದು. ಗೊತ್ತಾಯ್ತಾ? ಹಂಗೆ ಧೈರ್ಯವಾಗಿ ಹೇಳ್ಬೇಕು, ತಪ್ಪಿದ್ರು ಪರವಾಗಿಲ್ಲ, ಧೈರ್ಯವಾಗಿ ಹೇಳ್ಬೇಕು. ಎದ್ದೊಳದ ತಕ್ಷಣ ಆಗ್ಲೇ ಡೌಟ್ ಬಂದ್ಬಿಡೋದು, ನಾನು ಹೇಳಿದ್ದು ತಪ್ಪಾಯ್ತಾರ ಅಂತ. ತಪ್ಪಾದ್ರೇನೆ ನೆಕ್ಸ್ಟ್ ಕಲಿಯೋಕ್ಕಾಗೋದು. ಪಕ್ಕದಾಗ ಮಾತಾಡಿದ್ರೆ ಕಲಿಯೋಕ್ಕಾಗಲ್ಲ, ಪಕ್ಕದಾಗ ಮಾತಾಡಿದ್ರೆ ನೆಕ್ಸ್ಟ್ ಗೊತ್ತಲ್ಲ ಏನ್ ಮಾಡ್ತೀರ ಅಂತ. ಗೊತ್ತಾಯ್ತಲ್ವಾ? ನಾವು 22ನೇ ಯಾಕೆ ಮಾಡ್ತಾ ಇದ್ದೀವಿ? 24 ಭಾಗ ಆಗುತ್ತೆ. ಹಂಗಾದ್ರೆ 24 ಇದೆಯಲ್ಲ ನಮ್ಮ ಹತ್ರ, 24 ಹಾಕ್ತೀನಿ ನಾನು. 24 2,
ಸರ್ 26.
ಯಾರು ಹೇಳಿದ್ರು 26 ಆಗುತ್ತೆ? ಹಾ, 26 ಆಗುತ್ತೆ, 12ರಿಂದ ಭಾಗ ಆಗಲ್ಲ. ಹಂಗಾಗಿ ಇದು ರಾಂಗು, ಇದು ರಾಂಗ್, ಇದು ಬಿಡು, ಬೆಸ ಸಂಖ್ಯೆ ಬರಲ್ಲ. ಗೊತ್ತಾಯ್ತಾ? ನಮ್ ಕಾನ್ಸೆಪ್ಟ್ ಏನಪ್ಪಾ ಅಂದ್ರೆ, ನಾವ್ ಎರಡನ್ನ ಕೂಡಿಸಿ ಲಾಸ್ಟ್ನೇ ಅಂಕೆಯಿಂದ ನಾವು ಭಾಗ ಮಾಡ್ತಾ ಇದೀವಿ. ಆವಾಗ ಭಾಗ ಮಾಡಿದ್ಮೇಲೆ ನಮ್ಮ ಶೇಷ ಏನಿರ್ಬೇಕು? 0 ಇರ್ಬೇಕು. ನಮ್ ಶೇಷ 0 ಇದೆ ತಾನೆ ಇಲ್ಲಿ? ಹಾ, ಮತ್ತೆ ಇಲ್ಲಿ ಶೇಷ 0 ಬರ್ಬೇಕಂದ್ರೆ 22ಕ್ಕೆ 2 ಸೇರಿಸಿದ್ರೆ 24 ಆಗುತ್ತೆ. 12 2 24 ಹೋಗುತ್ತೆ. ನಾವಿಲ್ಲಿ 24 ಸೇರಿಸಿದ್ರೆ ಇಲ್ಲಿ ಶೇಷ 2 ಉಳಿಯುತ್ತೆ. ಆಮೇಲೆ ಇಲ್ಲಿ 20 ಸೇರಿಸಿದ್ರೆ ಭಾಗನೇ ಆಗಲ್ಲ ಅದು. ಎಷ್ಟು ಉಳಿಯುತ್ತದೆ? 10 ಉಳಿತದೆ. 12 1 12, 22ರಲ್ಲಿ 12 ಹೋದ್ರೆ ಎಷ್ಟು? 10 ತಾನೆ? 10 + 12 22. ಹೀಗಾಗಿ ಇದು ರಾಂಗ್, ಇದು ತಪ್ಪು. ಹಾಗಾದ್ರೆ ಇಲ್ಲಿ 26 ಬರುತ್ತೆ, ಇದು ನಮಗೆ ಭಾಗ ಆಗಲ್ಲ. 22 ಬರ್ತದೆ, 12ರಿಂದ ಭಾಗನೂ ಆಗಲ್ಲ, ಶೇಷ ಉಳಿಯುತ್ತೆ. ಇಲ್ಲಿ ಶೇಷ ಉಳಿಯಲ್ಲ, 12 ಅಂದ್ರೆ 12 2. ಹಂಗಾಗಿ ಇದು ಸರಿ. ಅವಾಗ ಏನಾಗುತ್ತೆ? ಆಪ್ಷನ್ 2 ಕರೆಕ್ಟ್. ಹಿಂಗ್ ಕ್ಲಿಯರ್ ಇರ್ಬೇಕು. 2 1 2 ಯಾಕೆ, 2 1 3 ಯಾಕೆ ಆಗಲ್ಲ? 2 ಇಂಟು 1 = 3 ಅಂತ ಬರೆದ್ರೆ ಒಪ್ಕೊಂತೀರಾ? ಇಲ್ಲ. ಅಂದ್ರೆ ನಿಮಗೆ ಕ್ಲಿಯರ್ ಇದೆ, ಇದು 2 1 2, ಹಂಗಾರೆ 3 ಯಾರನ್ನ ಬರೆದ್ರೆ ಇಲ್ಲ ತಪ್ಪು ಅಂತ ಹೇಳ್ಬೇಕು. ಲೆಕ್ಕ ಮಾಡ್ಬೇಕಾದ್ರೆ ಹಂಗೆ, ಇದು ಹಿಂಗೆ ಬರುತ್ತೆ ಅಂದ್ರೆ ಹಿಂಗೆ ಇರ್ಬೇಕು ಅದು. ಕರೆಕ್ಟ್ ತಾನೆ? ಸ್ವೀಟ್ ಜೊತೆಗೆ ಉಪ್ಪಿನಕಾಯಿ ತಿಂತೀರಾ? ಹಂಗೆ ಕ್ಲಿಯರ್ ಇರ್ಬೇಕು ಇನ್ಫಾರ್ಮೇಶನ್. ಮೊಸರನ್ನ ತಿಂದಾಗ, ಚಿತ್ರಾನ್ನ ತಿಂದಾಗ ಉಪ್ಪಿನಕಾಯಿ ತಿಂತೀವಿ, ಉಪ್ಪಿಟ್ಟು ತಿಂದಾಗ ಇದು ಸ್ವೀಟ್ ತಿಂದಾಗ ಏನಾರ ತಿಂತಾರಾ? ಆ ತರ ಕ್ಲಿಯರ್ ಇರ್ಬೇಕು. ನಿಮ್ಗೆ ಹೆಂಗ್ ಫೋಕಸ್ ಇರುತ್ತೋ ಗಣಿತ ಹಂಗೆ ಕ್ಲಿಯರ್ ಇದ್ರೆ ಮಾತ್ರ ನೀವು ಕಲಿಯಕ್ಕೆ ಸಾಧ್ಯ. ಡೌಟ್ ಅಲ್ಲಿದ್ರೆ ಏನು ಮಾಡೋಕ್ಕಾಗಲ್ಲ. ಅದೇನಾ ಬರ್ಕೊಟ್ಟಿದ್ದು.